ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಇವತ್ತು ಮೈತ್ರಿ ಪಕ್ಷದ ಅಭ್ಯರ್ಥಿ DK Suresh ಪರವಾಗಿ ರಾಮನಗರದ ಶಾಸಕಿ Anitha Kumaraswamy ಅವರು ರಾಮನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಅಬ್ಬರದ ಪ್ರಚಾರವನ್ನು ಕೂಡ ನಡೆಸ್ತಾ ಇದ್ದಾರೆ. ಇವತ್ತು ಇವೆಲ್ಲವುಗಳ ಬಗ್ಗೆ ಮಾತಾಡೋಕ್ಕೆ ಸ್ವತಃ ರಾಮನಗರದ ಶಾಸಕಿ Anitha Kumaraswamy ಅವರಿದ್ದಾರೆ. ಮೇಡಮ್, ಮೊದಲನೇದಾಗಿ ಇವತ್ತು ತಮ್ಮ ಕ್ಷೇತ್ರದಲ್ಲಿ ಸುರೇಶ್ ಅವರ ಪರವಾಗಿ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಹೇಗಿದೆ ಪ್ರಚಾರ, ಯಾವ ರೀತಿ ಪ್ರಚಾರ ಮಾಡ್ತಾ ಇದ್ದಾರೆ?
ಅಂದರೆ ಸುಮಾರು 13 ಕಡೆ ಒಂದು ಪಾಯಿಂಟ್ಗಳನ್ನ ಫಿಕ್ಸ್ ಮಾಡಿಕೊಂಡು ಅಲ್ಲೆಲ್ಲ ಪ್ರಚಾರ ಮಾಡೋದಕ್ಕೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಈಗ ಆಲ್ರೆಡಿ 2 ಆಯಿತು, ಇನ್ನು ಮುಂದೆ ಹೋಗಬೇಕಾಗಿದೆ. ಎಲ್ಲ ಕಡೆ ಕೆಲಸ ಕಾರ್ಯಗಳು ಚೆನ್ನಾಗಿ ಆಗ್ತಿದೆ, ಜನನೂ ಭಾಳ ಸಂತೋಷವಾಗಿದ್ದಾರೆ, ಎಲ್ಲ ಕೆಲಸ ಆಗ್ತಿದೆ ಅಂಥೇಳಿ. ನಮಗೆ ಯಾವ ರೀತಿ ನನ್ನ ಚುನಾವಣೆಯಲ್ಲಿ ಒಂದು ಒಳ್ಳೆಯ ಯಶಸ್ಸು ಸಿಕ್ತು, ಅದೇ ರೀತಿ ಈ ಚುನಾವಣೆಯಲ್ಲೂ ಸಿಗುತ್ತೆ ಅನ್ನೋ ಒಂದು ವಿಶ್ವಾಸ ನಮಗಿದೆ. ಎರಡೂ ಪಕ್ಷದ ಕಾರ್ಯಕರ್ತರು ಒಟ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಮಗೆ ಒಳ್ಳೆಯ ರಿಸಲ್ಟ್ ಸಿಗುತ್ತೆ ಅನ್ನೋ ಒಂದು ಭರವಸೆ ಇದೆ.
ತಾವು ಉಪಚುನಾವಣೆ ಸ್ಪರ್ಧಿಸಿದಂಥ ಸಂದರ್ಭದಲ್ಲಿ ಸುರೇಶ್ ಅವರು ನಿಮ್ಮ ಜೊತೆಯಲ್ಲಿ ಎಲ್ಲ ದಿನಗಳು ಪ್ರಚಾರ ಮಾಡಿದರು. ಈಗ ತಾವು ಯಾವ ರೀತಿ ಪ್ರಚಾರವನ್ನು ಮಾಡ್ತೀರಿ? ಮತ್ತೊಂದು ಕಡೆ ಎಲ್ಲೋ ಒಂದು ಕಡೆ JDS Congress ತಳಮಟ್ಟದಲ್ಲಿ ಇನ್ನೂ ಅವ್ರು ಒಂದಾಗ್ತಾ ಇಲ್ಲ ಅನ್ನುವಂಥ ಮಾತುಗಳು ಬರ್ತೀವಿ. ಆ ನಿಟ್ಟಿನಲ್ಲಿ ತಾವು JDS ಕಾರ್ಯಕರ್ತರಿಗೆ ಏನು ಒಂದು ಕರೆಯನ್ನು ಕೊಡ್ತೀರಿ?
ಇಲ್ಲ ಇಲ್ಲ, ಅದೆಲ್ಲ ಸುಳ್ಳು. ನಮ್ಮ ಕಾರ್ಯಕರ್ತರು ಈಗ ನನ್ನ ಚುನಾವಣೆಯಲ್ಲಿ ಇವರು ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಅವ್ರಿಗೆ ಈಗ ನಮ್ಮ ಸರದಿ ನಾವು ಕೆಲಸ ಮಾಡಬೇಕು ಅನ್ನೋದನ್ನು ಅವನಿಗೆ ನಾವು ಮಂದಟ್ಟು ಮಾಡಿಕೊಟ್ಟಿದ್ದೀನಿ. ಹಾಗಾಗಿ ಎಲ್ಲರೂ ನಮ್ಮ ಕಾರ್ಯಕರ್ತರೆಲ್ಲ ಪ್ರಾಂಪ್ಟಾಗಿ ಕೆಲಸ ಮಾಡ್ತಾರೆ, ಅದರಲ್ಲಿ ಏನು ಡೌಟ್ ಇಲ್ಲ.
ಈ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ತಾವು ಎಲ್ಲೆಲ್ಲಿ ಪ್ರಚಾರ ಮಾಡ್ತೀರಿ? ಎಲ್ಲ ತಮ್ಮ ಕ್ಷೇತ್ರದಲ್ಲಿ ಅಷ್ಟೇನಾ? ತಮ್ಮ ಮುಂದಿನ ದಿನಗಳಲ್ಲಿ ಈ ಲೋಕಸಭಾ ಕ್ಷೇತ್ರದಲ್ಲಿ ಎಲ್ಲೆಲ್ಲಿ ಪ್ರಚಾರ, ಯಾವ ರೀತಿ ಇರುತ್ತೆ ಪ್ರಚಾರ ಅಂತ?
ನಾನು ಇಲ್ಲಿ ಮತ್ತು ಚನ್ನಪಟ್ಟಣ 2 ಕಡೆ ಹೋಗ್ತೀನಿ. ಇನ್ನು ಕನಕಪುರ ಏನು ಅವಶ್ಯಕತೆ ಇಲ್ಲ. ಮತ್ತು ಕುಣಿಗಲಲ್ಲಿ ಕುಮಾರಸ್ವಾಮಿ ಅವರೇ ಹೋಗ್ತಾರೆ. ಮತ್ತು ಬಾಕಿ ಕಡೆ ಇದು 8 ಕ್ಷೇತ್ರ ಇರೋದ್ರಿಂದ 3 ಕ್ಷೇತ್ರ ಅಲ್ಲಿ ಬೆಂಗಳೂರಿಗೆ ಸೇರ್ಪಟ್ಟಂಗಿದೆ. ಆನೇಕಲ್ಲು, ಬೆಂಗಳೂರು ಸೌತು ಮತ್ತು ರಾಜರಾಜೇಶ್ವರಿ ನಗರ. ಈ ರಾಜರಾಜೇಶ್ವರಿ ನಗರ ಮತ್ತು ಬೆಂಗಳೂರು ಸೌತು ಎಲ್ಲ ತುಂಬ ದೊಡ್ಡ ಕ್ಷೇತ್ರಗಳು, ಅಲ್ಲಿ ಹೆಚ್ಚಿಗೆ ಇವರು ಪ್ರಚಾರ ಮಾಡಬೇಕಾಗಿದೆ. ಇಲ್ಲಿ ರಾಮನಗರ ಜಿಲ್ಲೆಯಲ್ಲೆಲ್ಲ ನಾವೇನಿದ್ರು ಒಟ್ಟಾಗಿ ಮಾಡ್ತೇವೆ.
ಮೇಡಮ್, ಈಗ ಮಂಡ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ನಿನ್ನೆ ಪ್ರಚಾರ ತಾವು ನಡೆಸಿದ್ರಿ. ಈಗ ಬೇರೆ ಯಾವಾಗ ಹೋಗಿ ಪ್ರಚಾರಗಳನ್ನ ಮಾಡ್ತೀರಿ? ಮಂಡ್ಯ ಕ್ಷೇತ್ರದಲ್ಲಿ ಈಗ ಭಾಳಷ್ಟು ಜಿದ್ದಾಜಿದ್ದಿನ ಕಣವಾಗಿ ಏರ್ಪಡ್ತಾ ಇದೆ. ಈ ಮುಂದಿನ ದಿನಗಳಲ್ಲಿ ತಾವು ತಮ್ಮ ಮಗನ ಪರವಾಗಿ ಎಲ್ಲೆಲ್ಲಿ ಪ್ರಚಾರ ಮಾಡ್ತೀರಿ, ಏನು ಪ್ಲಾನ್ ಮಾಡ್ಕೊಂಡಿದ್ದೀರಿ?
ನಾನು ಭಾನುವಾರದಿಂದ ಅಲ್ಲೇ ಇರ್ತೀನಿ, ನಾನು ಮಂಡ್ಯದಲ್ಲೇ ಇರ್ತೀನಿ. ಚುನಾವಣೆ ಮುಗಿಯೋವರೆಗೂ ಅಲ್ಲೇ ಇರಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇನೆ. ನಮ್ಮ ಕಾರ್ಯಕರ್ತರೇ ನಮ್ಮ ಸ್ಟಾರ್ ಪ್ರಚಾರಕರು ಅಂತ ಹೇಳಿದ್ದೀನಿ. ನಮ್ಗೆ ಯಾವ ಸ್ಟಾರ್ಗಳ ಒಂದು ಅವಶ್ಯಕತೆ ಇಲ್ಲ, ನಮ್ಮ ಕಾರ್ಯಕರ್ತರೇ ಸ್ಟಾರ್ಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಜನ ಈಗ ಸಿನಿಮಾ ಸ್ಟಾರ್ಗಳು ಬರ್ತಾರೆ ಅಂದರೆ ಒಂದು ಏನೋ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಅವ್ರನ್ನ ಬಂದು ನೋಡಬೇಕು ಅನ್ನೋದು. ಹಾಗಾಗಿ ಬಂದು ಅದು ಯುವಕರು ಬಂದು ಸಿನಿಮಾ ಹುಚ್ಚಿರೋಂಥವ್ರು ಯುವಕರು ಎಲ್ಲ ಬಂದು ಅವ್ರನ್ನ ನೋಡೋದಕ್ಕೆ ಅಂತ ಹೋಗ್ತಾರೆ ನಿಜ. ಬಟ್ ಆ ಜಿಲ್ಲೆಯ ಜನತೆ ಭಾಳ ಪ್ರಬುದ್ಧರಿದ್ದಾರೆ. ಅವರು ಯಾರಿಗೆ ಮತ ಕೊಟ್ಟರೆ ನಾಳೆ ದಿವಸ ನಮಗೆ ಕಷ್ಟ ಸುಖಗಳಲ್ಲಿ ಇರ್ತಾರೆ ಅನ್ನೋದು ಅವ್ರಿಗೆ ಚೆನ್ನಾಗಿ ಅರಿವಿದೆ. ಹಂಗಾಗಿ ನಮಗೆ 100ಕ್ಕೆ 200% ನನಗೆ ವಿಶ್ವಾಸ ಇದೆ, ನಂಬಿಕೆ ಇದೆ. ಆ ಜಿಲ್ಲೆಯ ಜನತೆ ಯಾವಾಗಲೂ ನಮ್ಮ ಕೈ ಹಿಡಿದಿದ್ದಾರೆ, ಕುಮಾರಸ್ವಾಮಿ ಅವ್ರಿಗಾಗಲಿ, ಮಾಜಿ ಪ್ರಧಾನಿ ದೇವೇಗೌಡರಿಗಾಗಲಿ. ಹಾಗಾಗಿ ಈ ಸಂದರ್ಭದಲ್ಲೂ ಅವ್ರು ನಮ್ಮ ಕೈ ಹಿಡಿತಾರೆ, ನಮಗೆ ಆಶೀರ್ವಾದ ಮಾಡ್ತಾರೆ ನಿಖಿಲ್ ಕುಮಾರಸ್ವಾಮಿಗೆ ಅನ್ನೋ ಭರವಸೆ ಇದೆ.
ಅಲ್ಲಿ ಮಂಡ್ಯದಲ್ಲಿ ಬಹಳ ಪ್ರಮುಖವಾಗಿ ಚರ್ಚೆ ಮೇಡಮ್, ಒಂದು ಕಡೆ ಅಭಿವೃದ್ಧಿ ವಿಚಾರ, ಇನ್ನೊಂದು ಕಡೆ ಅನುಕಂಪ. ಅಭಿವೃದ್ಧಿ ವರ್ಕೌಟ್ ಆಗುತ್ತಾ, ಅನುಕಂಪ ವರ್ಕೌಟ್ ಆಗುತ್ತಾ ಅನ್ನೋಂಥದ್ದೇ ಈಗ ಅಲ್ಲಿ ಭಾಳ ಪ್ರಮುಖವಾಗಿ ಚರ್ಚೆ ಆಗ್ತದೆ. ಒಂದು ಕಡೆ ಕುಮಾರಸ್ವಾಮಿ ಅವರು ನನ್ನ ಅಭಿವೃದ್ಧಿ ಕೆಲಸಗಳನ್ನ ನಾನು ಕೈ ಹಿಡಿತವೆ ಅಂತ ಅವರು ಅನುಕಂಪವನ್ನು ಇಟ್ಕೊಂಡು ಮುಂದೆ ಇಟ್ಕೊಂಡು ಪ್ರಚಾರವನ್ನು ಮಾಡಿ.
ನಾನು ನಿನ್ನೆ ಭೇಟಿ ಕೊಟ್ಟನಲ್ಲ, ಅಲ್ಲಿ ಜನನೇ ಹೇಳ್ತಾರೆ ನೇರವಾಗಿ, ಇಲ್ಲಿ ನಾವೇನು ಅನುಕಂಪದ ಅಲೆ ಮೇಲೆ ನಾವೇನು ವೋಟ್ ಮಾಡಲ್ಲ, ನಮಗೆ ಅಭಿಮಾನ ಅಭಿವೃದ್ಧಿ ಎರಡು ಆಧಾರದ ಮೇಲೆ ನಾವು ಮತ ಕೊಡ್ತೀವಿ ಅಂತ ಮತದಾರರೇ ಹೇಳ್ತಾ ಇದ್ದಾರೆ.
ಮೇಡಮ್, ಈಗ ಸುಮಲತಾ ಅವ್ರ ಪರವಾಗಿ ಶಿವರಾಮೇಗೌಡರು ಅಂದರೆ ಅವ್ರ ವಿರುದ್ಧವಾಗಿ ಅವರು ಗೌಡ್ತಿನೇ ಅಲ್ಲ, ಅವ್ರು ಹೊರಗಿಂದ ಬಂದಿರೋರು ಅನ್ನೋಂಥ ವಿಚಾರಗಳನ್ನ ಭಾಳ ಚರ್ಚೆ ಆಗ್ತಾ ಇರುವಂಥದ್ದು.
ಇದು ಏನಾದ ಅವರು ವೈಯಕ್ತಿಕ ವಿಚಾರಗಳು, ಅವರು ಶಿವರಾಮೇಗೌಡರು ಮಾತಾಡಿರೋದು, ಇದ್ರ ಬಗ್ಗೆ ನಾನೇನು ಕಾಮೆಂಟ್ ಮಾಡೋಕ್ಕೆ ಹೋಗಲ್ಲ.
Thank you. ಇದಿಷ್ಟು ಕೂಡ ರಾಮನಗರ ಶಾಸಕಿ Anitha Kumaraswamy ಅವರ ಮಾತುಗಳು. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಾದ್ಯಂತ ಕೂಡ ಪ್ರಚಾರವನ್ನು ಕೂಡ ಮಾಡ್ತೇನೆ. ಜೊತೆಗೆ ಮಂಡ್ಯ ವಿಚಾರದಲ್ಲೂ ಕೂಡ ಈಗ ಸೋಮವಾರದಿಂದ ಕೂಡ ನಾನು ಪ್ರಚಾರಕ್ಕೆ ಹೋಗಿ ಅಲ್ಲಿ ಪ್ರಚಾರವನ್ನು ಕೂಡ ಮಾಡ್ತೀನಿ. ಮಂಡ್ಯದ ಜನ ಅಭಿವೃದ್ಧಿ ವಿಚಾರಗಳನ್ನ ಇಟ್ಕೊಂಡು ನಮ್ಮ ಕೈ ಹಿಡಿತಾರೆ ಅನ್ನೋ ಮಾತುಗಳನ್ನ ಹೇಳ್ತಾರೆ. ಕ್ಯಾಮರಾ ಪರ್ಸನ್ ಸಂದೀಪ್ ಜೊತೆ ಪ್ರಶಾಂತ್, Tv9, Ramanagara.